Hello beautiful viewers, welcome back to my channel. ನೀವು ನೋಡಕತ್ತೀರಿ ಚಿನ್ನು ರೆಸಿಪೀಸ್ ಆ್ಯಂಡ್ ವ್ಲಾಗ್ಸ್ ಚಾನಲ್ನ. ನಮಸ್ಕಾರ ರೀ ಎಲ್ಲರಿಗೆ. ಇವತ್ತಿನ ನಮ್ಮ ರೆಸಿಪಿ ಯಾವುದಪ್ಪ ಅಂದ್ರೆ,
ಇನ್ಸ್ಟಂಟಾಗಿ ಯಾವ ರೀತಿ ರವಾ ಪಡ್ಡನ್ನು ಮಾಡ್ಕೊಳ್ಳೋದು ಅಂಥೇಳಿ ಈ ವಿಡಿಯೋ ಒಳಗೆ ನೋಡೋಣ ಬರ್ರಿ. ನಾನು ಇಲ್ಲಿ ಗ್ಯಾಸ್ ಆನ್ ಮಾಡ್ಕೊಂಡು ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡೀನಿ. ಕಡಾಯಿಗೆ ಎಂಟರಿಂದ ಒಂಬತ್ತು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡೀನಿ, ಅಡುಗೆ ಎಣ್ಣೆನ.
ಎಣ್ಣೆ ಕಾದ ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ರವೆನ ಈಗ ಹಾಕ್ಕೊಳಕತ್ತೀನಿ ನೋಡಿರಿ. ನಾನು ಇಲ್ಲಿ ಒಂದೂವರೆ ಅಥವಾ ದೀಡ್ ಎರಡು ಕಪ್ ಆಗುವಷ್ಟು ರವೆದ ನಾ ಇಲ್ಲಿ ಪಡ್ಡನ್ನು ಮಾಡ್ಕೊಳತ್ತೀನಿ ಇನ್ಸ್ಟಂಟಾಗಿ. ಈಗ ನೋಡಿರಿ, ಇದನ್ನು ಲೋ ಫ್ಲೇಮ್ನಾಗಿಟ್ಟ ಈ ರೀತಿ ಫ್ರೈ ಮಾಡ್ಕೋಬೇಕು. ಒಂದು ಐದರಿಂದ ಹತ್ತು ನಿಮಿಷ ಇದು ಕಲರ್ ಚೇಂಜ್ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕ್ರಿ ಈ ರೀತಿ. ಇದು ಕಂಪ್ಲೀಟ್ಲಿ ಲೋ ಫ್ಲೇಮ್ನಾಗ ಇರಬೇಕು ಮಾಡೋ ಮುಂದೆ. ಇದು ನಾವು ಹೈ ಫ್ಲೇಮ್ ಇಟ್ಟರೆ ಬೇಗ ರವೆ ಎಲ್ಲ ಸ ಕಲರ್ ಚೇಂಜಾಗಿ ಸರಿಯಾಗಿ ಹುರಿಯೋದಿಲ್ಲ, ಹಸಿ ಹಸಿ ಇರ್ತೈತಿ ಒಳಗೆಲ್ಲ. ಅದ್ರ ಸಲುವಾಗಿ ಈಗ ನೋಡಿರಿ, ಇದು ಕಂಪ್ಲೀಟಾಗಿ ಸ್ವಲ್ಪ ಹುರಿದೈತಿ. ಅರ್ಧ ಇದು ಹುರಿದ ಮ್ಯಾಗ ಇದಕ್ಕೆ ನಾನು ಇಲ್ಲಿ ಎರಡು ಈರುಳ್ಳಿನ ತೊಗೊಂಡಿನಿ, ಅಂದ್ರೆ ಉಳ್ಳಾಗಡ್ಡಿ ತೊಗೊಂಡೀನಿ. ಈ ಉಳ್ಳಾಗಡ್ಡಿನ ಸೇರಿಸಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೀವು ಹಸಿ ಹಸಿ ಹಂಗೆ ಉಳ್ಳಾಗಡ್ಡಿ ಹಾಕ್ಕೊಂಡ್ರು ನಡಿತೈತಿ. ಈ ರೀತಿ ಸ್ವಲ್ಪ ಫ್ರೈ ಮಾಡ್ರೆ ಚಲೋ, ಅದ್ರ ಸಲುವಾಗಿ. ಅದಾದ್ಮ್ಯಾಗ ಇಲ್ಲಿ ನೆಕ್ಸ್ಟ್ ಇನ್ನೊಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿನಿ. ಅದ್ರೊಳಗೆ ಈಗ ಫ್ರೈ ಮಾಡಿ ಇಟ್ಕೊಂಡಿದ್ದಂಥ ರವೆ ಹಾಕ್ಕೊಳಕತ್ತೀನಿ. ಅದಾದ್ಮ್ಯಾಗ ನೋಡಿರಿ, ಇಲ್ಲಿ ನಾನು ಮಜ್ಜಿಗೆ ಹಾಕ್ಕೊಳಕತ್ತೀನಿ. ಹುಳಿ ಬೇಕಲ್ಲ ನಾವು ಪಡ್ ಮಾಡೋಕೆ, ಅದ್ರ ಸಲುವಾಗಿ ಮಜ್ಜಿಗೆ ಹಾಕ್ಕೊಳತ್ತೀನಿ ನೋಡಿರಿ. ಮಜ್ಜಿಗೆ ಹಾಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ರವಾದಾಗ. ಇದನ್ನು ಸ್ವಲ್ಪ ಸ್ವಲ್ಪ ಮಜ್ಜಿಗೆ ಮತ್ತು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮ ನಿಮ್ಗೆ ಹುಳಿ ಜಾಸ್ತಿ ಬೇಕಂದ್ರೆ ಜಾಸ್ತಿ ಮಜ್ಜಿಗೆನ ನೀವು ಯೂಸ್ ಮಾಡ್ಕೋಬೋದು. ಈಗ ನೋಡಿರಿ, ಈ ಕನ್ಸಿಸ್ಟೆಟ್ ಕನ್ಸಿಸ್ಟೆನ್ಸಿ ಬರಬೇಕು ಈ ರೀತಿ. ಅಂದ್ರೆ ಪಡ್ ಮಾಡೋಕೆ ನಮ್ಮ ಹಿಟ್ಟು ಯಾವ ರೀತಿ ಇರ್ತೈತಲ್ಲ ಆ ರೀತಿ ಬರಬೇಕು. ಅದಾದ್ಮ್ಯಾಗ ಇದಕ್ಕೆ ಇನ್ಸ್ಟಂಟಾಗಿ ಮಾಡ್ಬೇಕಂದ್ರೆ ಇದಕ್ಕೆ ನಾವು ನೋಡಿರಿ ಸ್ವಲ್ಪರೇ ಸೋಡಾ ಹಾಕ್ಕೋಬೇಕು. ಅದ್ರ ಸಲುವಾಗಿ ನಾ ಇಲ್ಲಿ ಇನ್ಸ್ಟಂಟಾಗಿ ಮಾಡತ್ತೀನಿ. ನಾನು ಇಲ್ಲಿ ಏನೋನ ಯೂಸ್ ಮಾಡ್ಕೊಂಡೀನಿ. ನಾನು ಏನೋ ಹಾಕ್ಕೊಂಡು ನೀಟಾಗಿ ಒಂದು ಎರಡು ಮೂರು ಸಲ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಪಡ್ಡ ಉಬ್ಬಿ ಚಂದಂಗಿ ಮೆತ್ತಗಾಗಿ ಬರ್ತಾವೆ. ಅದ್ರ ಸಲುವಾಗಿ ನೋಡಿರಿ ಹಿಟ್ಟು ಯಾವ ರೀತಿ ಚಂದ ಕಾಣಕೈತೆ ಅಂತ ಹೇಳಿ. ಈಗ ಈ ರೀತಿ ಆಗಬೇಕು ಹಿಟ್ಟು ಪಡ್ ಮಾಡೋಕೆ.
ಈಗ ನೋಡಿರಿ, ಪಡ್ ಮಾಡೋಕೆ ನಾ ಇಲ್ಲಿ ಪಡ್ ಹಂಚಿಟ್ಕೊಂಡೀನಿ. ಎಲ್ಲದ್ರಾಗೂ ಎಣ್ಣೆ ಹಾಕ್ಕೊಳಕತ್ತೀನಿ. ಇದು ನಮ್ಮದು ಓಲ್ಡ್ ಭಾಳ ಐತಿ, ಅದಕ್ಕೆ ಹಿಂಗೆ ಕಾಣಾಕ್ತೈತಿ ನಿಮ್ಗೆ. ಎಣ್ಣೆ ಎಲ್ಲ ಈ ರೀತಿ ನೀಟಂಗಿ ಎಲ್ಲ ಕಡೆ ಮಿಕ್ಸ್ ಆಗಬೇಕು. ಆ ರೀತಿ ಈ ರೀತಿ ಹಚ್ಕೋಬೇಕು ನಾವು ಎಣ್ಣೆನ.
ಈಗ ನೋಡಿರಿ, ಇದನ್ನು ಬಾಳೋ ತನಕ ಅಂತೂ ಇಡಕ್ಕೆ ಹತ್ತಂಗಿಲ್ಲ. ರುಚಿಗೆ ತಕ್ಕಷ್ಟು ಅದ್ರೊಳಗೆ ಉಪ್ಪನ್ನು ಸೇರಿಸ್ಕೋಬೇಕು. ನಿಮ್ಗೆ ಎಕ್ಸ್ಟ್ರಾ ಏನಾದರೂ ಖಾರ ಅಥವಾ ಎಕ್ಸ್ಟ್ರಾ ನೀವು ಏನಾರ ಮಸಾಲೆ ಹಾಕೋರಿದ್ದಂದ್ರೆ ಹಾಕ್ಕೋಬೋದು. ನಾನು ಇಲ್ಲಿ ಇದ್ರ ಜೊತೆ ಚಟ್ನಿ ಮಾಡ್ತಿರೋದ್ರಿಂದ ನಾ ಏನೂ ಹಾಕ್ಕೊಳಕತ್ತಿಲ್ಲ, ಉಪ್ಪನ್ನು ಅಷ್ಟೇ ಸೇರಿಸ್ಕೊಂಡೀನಿ. ಇದನ್ನು ನಾನು ನೆನೆಯೋದಕ್ಕದು ಏನೂ ಬಿಟ್ಟಿಲ್ಲ, ಡೈರೆಕ್ಟಾಗಿ ಹಾಕ್ಕೊಳಕತ್ತೀನಿ. ಯಾಕಂದ್ರೆ ನಾವು ಈಗಲೇ ಈನೋನ ಸೇರಿಸ್ಕೊಂಡಿವು, ಅದಕ್ಕೋಸ್ಕರ. ನೋಡಿರಿ, ಈ ರೀತಿ ಎಲ್ಲದ್ರಾಗೂ ನಾವು ಪಡ್ಡನ್ನು ಹಾಕ್ಕೋಬೇಕು. ಭಾಳ ಸಾಫ್ಟಾಗಿ ಟೇಸ್ಟಿಯಾಗಿ ಬರ್ತಾವೆ. ಇನ್ಸ್ಟೆಂಟಾಗಿ ಮಾಡ್ಕೊಳಕ್ಕೆ ಬೆಳಗ್ಗೆ ಬೇ ಬ್ರೇಕ್ಫಾಸ್ಟಿಗೆ ಕೂಡ ನೀವು ಈ ರೀತಿ ಮಾಡ್ಕೊಂಡು ತಿನ್ಬೋದು. ಇದೆಲ್ಲ ಹಾಕಿದ ಮ್ಯಾಗ ಇದನ್ನು ಒಂದು ಸ್ವಲ್ಪ ಲೋ ಫ್ಲೇಮಿನಾಗ ಇಟ್ಟು ಇದನ್ನು ಲಿಡ್ಡ ಕ್ಲೋಸ್ ಮಾಡ್ಬೇಕು ರೀ. ಈ ರೀತಿ ಲಿಡ್ ಕ್ಲೋಸ್ ಮಾಡಿದಾದ್ಮ್ಯಾಗ ಒಂದು ಐದು ನಿಮಿಷ ಬಿಟ್ಟು ಈ ರೀತಿ ತಿರ್ಕೋಬೇಕು ನೋಡ್ರಿ. ನೋಡ್ರಿ ಎಷ್ಟು ಚಂದ ಬೆಂದಾವ ಅಂಥೇಳಿ ಈ ರೀತಿ ತಿರುಗಿ ಹಾಕ್ಕೋಬೇಕು. ಇಲ್ಲಿ ಹೆಂಗೆ ಕಾಣಕ್ತಾವೆ ನೋಡ್ರಿ, ಅಷ್ಟ ಅಂದ್ರೆ ಅಷ್ಟ ಸಾಫ್ಟಾಗಿ ಪಡ್ ಬಂದಿರ್ತಾವೆ. ಈ ವಿಡಿಯೋ ಹೆಂಗಿಂತ ಹೇಳಿ ನಮ್ಗೆ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.